ಸ್ನೇಹಿತರೆ, ಗಂಡ ಹೆಂಡತಿ ಜಗಳ ಉಂಡು ಮಲಗುವ ತನಕ ಇದ್ದರೆ ಚಂದ, ಅಣ್ಣ ತಮ್ಮಂದಿರ ಜಗಳದಲ್ಲಿ ಯಾರಾದರೊಬ್ಬರು ಸೋತರೆ ಚಂದ. ಆದರೆ ಇಂದಿನ ದಿನಗಳಲ್ಲಿ ಗಂಡ ಹೆಂಡತಿ ಜಗಳನೂ ಸಾಯೋ ತನಕ, ಅಣ್ಣ ತಮ್ಮಂದಿರ ಜಗಳನೂ ಸಾಯೋ ತನಕ ಎಂಬಂತಾಗಿದೆ. ನನ್ನೊಬ್ಬ ಸ್ನೇಹಿತ ಅಣ್ಣ ತಮ್ಮಂದಿರ ಜಗಳವನ್ನು ಕೊನೆ ಹಾಡುವುದರ ಬಗ್ಗೆ ಒಂದೊಳ್ಳೆ ಮಾತು ಹಂಚಿಕೊಂಡಿದ್ದಾರೆ, ಕೇಳೋಣವೇ.
ದ್ವೇಷ ದೂರ ಇಡಬೇಕು, ಪ್ರೀತಿ ನೆನಪಲ್ಲಿ ಇಟ್ಕೋಬೇಕು. ಯಾವುದೋ ಒಂದು ಸಮಯದಲ್ಲಿ ಜಗಳ ಆಗಿರ್ತದೆ, ಅದನ್ನೇ ಸದಾ ಜ್ಞಾಪಕ ಇಟ್ಕೋಬಾರ್ದು. ಪ್ರೀತಿ ತೋರಿರ್ತಾರಲ್ಲ, ಅದನ್ನ ಜ್ಞಾಪಕ ಇಟ್ಕೋಬೇಕು. ಒಡೆದಾಡಿ ಕಡ್ದಾಡಿ ಕೋರ್ಟು ಕಚೇರಿ ಮೆಟ್ಲತ್ತದ ಅಣ್ಣ ತಮ್ಮದಿರ್ಬೇಕಾದ್ರೆ ಸರ್ ಮಾಡ್ಬೋದು. ಈ ವಾರ ವಾರ ಗಿತ್ತಿರು ಅಂತ ಕುಣ್ಸೋದೇ ಬಲ್ ಕಷ್ಟ ಆಗಿರೋದು ಈಗ. ಹಠ ಅವ್ರದ್ದು. ಯಾರೋ ಕಂಸಾಗರದವರು ಜಗಳ ಆಡ್ಬಿಟ್ರು ಅಣ್ಣ ತಮ್ಮಂದ್ರು, ಯಾವುದೋ ಭೂಮಿ ಮಾತಿಗೆ ಜಗಳ ಆಡಿದ್ರು, ಹೊಡೆದಾಡಿದ್ರು, ಬಡದಾಡಿದ್ರು, ಕೋರ್ಟ್ಗೆಲ್ಲ ಹೊರಟೋಗ್ಬಿಟ್ರು. ಕನಕಪುರ ಕೋರ್ಟ್ ಆಯ್ತು, ರಾಮನಗರ ಕೋರ್ಟ್ ಎಲ್ಲ ಆಯ್ತು. ಎಲ್ಲ ಆದ್ಮೇಲೆಲ್ಲ ಮುಗೀತು, ರಾಜಿ ಆಯ್ತು, ವಾಪಸ್ ಬಂದ್ರು. 20 ವರ್ಷ ಅಣ್ಣ ತಮ್ಮ ಮಾತೇ ಆಡಿಲ್ಲ. ಈ ತಮ್ಮನ ಮಗಳು ಮದ್ವೆಗೆ ಬಂದ್ಲು, ಮದುವೆ ಮಾಡ್ಬೇಕು. ಆ ಗ್ರಾಮದ ಯಜಮಾನ್ರ ಕರೆದ, ನಾಳೆ ನನ್ನ ಮಗಳು ಮದುವೆಗೆ ಗಂಡನ ಕಡೆಯವ್ರು ಬರ್ತಾವ್ರೆ, ಒಪ್ಪಿಳ್ಳೆ ಕಾರ್ಯಕ್ರಮ ಇದೆ, ನೀವೆಲ್ಲ ಬರ್ಬೇಕು ಅಂತ. ಆ ಊರ ಯಜಮಾನ ಜ್ಞಾನಿ, ಬಾಪ ಇಲ್ಲಿ ನಮ್ಮನ್ ಕರೀತೀಯಲ್ಲೋ, ನಿಮ್ಮ ಅಣ್ಣನ್ ಕರಿಬೇಕಲ್ವಾ ಅಂದ್ರು. ಏ ಅವನ್ ಬಂದನ ಸ್ವಾಮಿ, ನನಗೂ ಅವನಿಗೂ 20 ವರ್ಷದಿಂದ ಮಾತಾಡಿಲ್ಲ ನಾವು, ಈಗ ಬರ್ತಾನ? ಅದಕ್ಕ ಯಜಮಾನ್ರಂದ್ರು, ನೋಡಯ್ಯ ಜಗಳನಾರು ಮಾಡು, ಏನಾದ್ರೂ ಮಾಡ್ಕೋ, ನಮ್ಗದು ಬೇಡ, ಇದು ಶುಭ ಸಂದರ್ಭ, ನಿನ್ನ ಮಗಳ ಮದುವೆ ಮಾಡ್ತಾ ಇದ್ದಿ, ನಿಮ್ಮ ಮನೇಲಿ ಶುಭ ಕಾರ್ಯ ಇದು, ನಿನಗೆ ತಂದೆ ಇಲ್ಲ, ಅಣ್ಣ ತಂದೆ ಸಮಾನ ಕಣಯ್ಯ, ಹೋಗೋ ಕರಿಯೋಗೋ ಅಂದ್ರು. ಆಯ್ತು ಯಜಮಾನ್ರೆ, ನಾನು ಹೋಗಿ ಕರೀತೀನಿ, ಅವನ್ ಬರ್ಬೇಕಲ್ಲ, ಅವನ್ ನನ್ ಬೈದ್ರೆ ಬೈಸ್ಕಳಯ್ಯ, ದೊಡ್ಡವನ್ ಕಣ ನಿಮ್ಮ ಅಣ್ಣ, ಎರಡು ಬೈಗಳ ಬೈದ್ಬಿಟ್ರೆ ಏನಾಯ್ತು, ಕರಿ ಅಂದ್ರು. ಹಂಗೂ ಅವನ್ ಬರಲ್ಲ ಅಂದ್ರೆ ಕೆಲಸ ಮಾಡು, ವಯಸ್ಸಲ್ಲಿ ಚಿಕ್ಕವನು, ನಿಮ್ಮ ಅಣ್ಣ ತಾನೆ, ಕಾಲ್ ಕಟ್ಕೊಂಬಿಡು, ಬರ್ತಾನೆ ಹೋಗು ಅಂದ್ರು. ಆಯ್ತು ಸ್ವಾಮಿ ಕರೀತೀನಿ ಅಂತ ಬಂದ. ತಮ್ಮ ಅಲ್ಲಿ ಬಂದ, ಸ್ಕೂಟರ್ ನಿಲ್ಲಿಸ್ಬಿಟ್ಟು ಈ ಕಡೆ ಬತ್ತಿದ. ಇವನ್ ಜಗಲಿ ಕಟ್ಟೆ ಮೇಲೆ ಕೂತಿದ್ದ ಅಣ್ಣ ಮುಖ ಆ ಕಡೆ ತಿರುಗಿಸ್ಕ ಕೂತ್ಕೊಬಿಟ್ಟ. ಅವನ್ ಬಂದ್ ಪಕ್ಕದಲ್ಲೇ ಕೂತ್ಕೊಂಡ, ಅಣ್ಣ ಅಂದ. ಯಾವನ್ಲ ನಿಮ್ಮ ಅಣ್ಣ ಅಂದ ಅವನು. ನೀನೇ ಕಣಪ್ಪೋ ಅಂದ. ನಾನು ಲೇ ನಿಮ್ಮ ಅಣ್ಣ ಸತ್ 20 ವರ್ಷ ಆಯ್ತು, ಮನ್ಗೋಗಲ್ಲೋ ಎದ್ದು, ಅವತ್ತು ಮಚ್ ತಗೊಂಡ್ ಕಡಿಗ್ ಬಂದಿದ್ದೆ, ಅದ್ಯಾರೋ ನನ್ನ ಮಕ್ಳೆಲ್ಲ ಹಂಗ್ ಕರ್ಕೊಂಡ್ ಕನಕಪುರ ಕೊಡ್ತಾ ಮೀಸೆ ತಿರುಗ್ತಿದ್ದೆ, ನಾನ್ಯಾಕೆ ಬರ್ಲಿ ಹೋಗೋ, ನನ್ನ ಯಾಕೆ ಮಾತಾಡ್ಸ್ತೀಯ ಅಂದ. ಅದಕ್ಕೆ ತಮ್ಮ ಅಂದ, ಅಣ್ಣ ಅದೇನೋ ಕೆಟ್ಟಗಳಿಗೆ ಬಿಡು, ನಾನು ಏನ್ ಬೇಕಂತ ನಿನ್ಗೆ ಒಡಿಗ್ ಬರ್ಲಿಲ್ಲ, ನೀನು ಬೇಕಂತ ನಂಗೆ ಒಡಿಗ್ ಬರ್ಲಿಲ್ಲ, ನಮ್ಮಿಬ್ರು ಸಮಯ ಕೆಟ್ಟೋಗಿತ್ತು, ಈಗ ಅವೆಲ್ಲ ಬೇಡ, ಈಗ ಮಗಳ ಮದುವೆ ಕಣೋ, ಗಂಡನ ಕಡೆಯವ್ರು ಬರ್ತಾವ್ರು ನಾಳೆ, ನೀನ್ ಇರ್ಬೇಕಲ್ವಾ ಮನೆ ಹತ್ರ ಬಾ ಅಂದ. ಏ ಯಾವ ಮದ್ವೆಗೂ ನಾ ಬರಲ್ಲ, ಕೆಲಸ ನೋಡು ಅಂದ. ಅಣ್ಣ ಹಂಗ ಅನ್ಬೇಡ ನೀನು, ನನಗೆ ಅಪ್ಪ ಅಂತೂ ಇಲ್ಲ, ನೀನೇ ಅಪ್ಪ ಇದ್ದಂಗೆ ತಾನೇ, ನೀನೇ ಮುಂದೆ ನಿಂತು ಮಾಡ್ಬೇಕಾದ ಕಾರ್ಯ, ಬಾ ಜೊತೆಲೆ ಅಂದ. ನಾ ಬರಲ್ಲ ಅಂದ್ರೆ ಬರಲ್ಲ ಎದಾಗ ಅಂದ ಅವನು. ಅವ್ರು ಹೇಳ್ಕೊಟ್ಟಿದ್ದಲ್ಲ ಯಜಮಾನ್ರು, ಕಾಲು ಕಟ್ಕೊಂಬಿಡು ಬರ್ತಾನೆ ಅಂತ. ಆ ತಮ್ಮ ತಡ್ಡನ ಕೆಳಗ್ ಕೂತ ಅಣ್ಣನ ಎರಡು ಕಾಲು ತಪ್ಕೊಂಬಿಟ್ಟ. ಅಣ್ಣ, ನಂದೇ ತಪ್ಪು ಕಣೋ, ನಂದೇ ತಪ್ಪಾಯ್ತು, ನಿನ್ ಮೇಲೆ ಕೈ ಮಾಡೋಕ್ ಬರಬಾರ್ದಾಗಿತ್ತು, ನನ್ನ ಕ್ಷಮಿಸ್ಬಿಡು. ನನ್ನ ಮಗಳು ಕೋಪಕ್ಕೆ, ನನ್ನ ಮಗಳಲ್ಲ ಅವಳು, ನಿನ್ನ ಮಗಳು, ಅವಳ ಮದುವೆ ನೀನ್ ನಿಂತು ಮಾಡದೆ ಹೋದ್ರೆ ತಪ್ಪಾಗ್ತದೆ ಕಣೋ ಅಣ್ಣ, ಬಂದ್ಬಿಡು ಅಂದ. ಇವನಿಗೂ ದುಃಖ ಆಗ್ಬಿಡ್ತು. ಅವನಂದ, ಆಯ್ತು ಹೋಗಪ್ಪ ಬರ್ತೀನಿ ಅಂದ. ಸದ್ಯ ಬರ್ತೀನಿ ಅನ್ನಲ್ಲ ಅಂತ ಅವನು ಹೊರಟ. ಇವನು ಅದನ್ನೇ ಕಾಯ್ತಿದ್ದ ಪಾಪ ಅಣ್ಣ, ಕರೀಲಿ ಹೊರಟೋಗ್ಬಿಡುವ ಅಂತ. ಆಸೆ ಅಲ್ವಾ ತಮ್ಮನ ಮಗಳು. ಹೋದ, ಬಟ್ಲು ಮನೆಗೆ ಹೋದ, ಬಿಸ್ತರಿ ಕಾಯಿಸಿ ಇಟ್ಟವ್ರೆ, ಸ್ನಾನ ಮಾಡ್ತಾವನೆ. ಇವನ್ ಹೆಡ್ತಿ ಅಡುಗೆ ಮನೇಲಿ ತಪ್ಪಲೆ ದಡ್ಡ ದಡ್ಡ ಅಂತ ಎತ್ತಾಕ್ತಾವಳೆ. ಒಯ್ತಿ ಕಣ್ ಹೋಗಪ್ಪ, ನಾಚಿಕೆ ಮಾನ ಮರುವಾದಿ ಇಲ್ದ ನನ್ನ ಮಗ ನೀನು. ನಿನ್ ತಮ್ಮ ಕರೆದ್ಬಿಟ್ನಂತೆ, ಇವನು ಅಟ್ಬಿಟ್ನಂತೆ. ನಿನ್ ತಮ್ಮ 20 ವರ್ಷದಲ್ಲಿ ಹೇಳದ್ ಮಾತು ನಂಗೆ ಇನ್ನೂ ಜ್ಞಾಪಕ ಇದೆ ಅಂತಾಳ ಅವಳು. ಅಂದ್ರೆ ಕೆಟ್ಟದ್ದನ್ನೇ ಜ್ಞಾಪಕ ಇಟ್ಕೊಂಡ್ರೆ ಆಗ್ತದ ಈ ಜೀವನ? ಕೆಟ್ಟದ್ದನ್ನು ಮರೆತು ಬಿಡ್ಬೇಕು, ಒಳ್ಳೇದನ್ನ ಜ್ಞಾಪಕ ಇಟ್ಕೊಳ್ಬೇಕು. ನೋಡಿ, ಬಹಳ ಜನ ಏನಂತಾರೆ, ಅವ್ರ ಜೀವನದಲ್ಲಿ ಕೆಟ್ಟ ಘಟನೆ ನಡೆದಿರ್ತದೆ, ಚಿಕ್ಕ ವಯಸ್ಸಲ್ಲಿ ನಾವು ತಪ್ಪು ಕೆಲಸ ಮಾಡಿರ್ತಾರೆ, ಅದನ್ನೇನಂತಾರೆ, ಅದು ಯಾರು ಜ್ಞಾಪಿಸಿದ್ರೆ ನೀನ್ ಚಿಕ್ಕ ವಯಸ್ಸಲ್ಲಿ ಕೆಟ್ಟೋನಲ್ವಾ ಅಂದ್ರೆ ಕೋಪ ಬಂದ್ಬಿಡ್ತದೆ ಅವ್ರಿಗೆ. ನಾನು ಒಳ್ಳೇದ್ ಮಾಡಿದ ಜ್ಞಾಪಕ ಇಲ್ವೇನೋ ನಿನಗೆ ಅಂತಾರೆ. ಅದಕ್ಕೆ ಕೆಟ್ಟದ್ದನ್ನ ಮರಿಬೇಕು, ಒಳ್ಳೇದನ್ನ ನೆನಪಲ್ಲಿ ಇಟ್ಕೊಳ್ಬೇಕು. ಈ ಮೂಲಕ ಈ ಜೀವನ ಸುಗಮವಾಗಬೇಕು, ಸಂತೋಷವಾಗಬೇಕು.